Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ನಿಮ್ಮ ಶಿಲ್ಪಾ ಸುರೇಶ್. ನಾನಿವತ್ತು ದೇವರಾಯನದುರ್ಗ ಬೆಟ್ಟದ ಕೆಳಗಡೆ ಇರೋ ಇಲ್ಲಿ ಪಾರ್ಕ್ ಹತ್ರ ಇದ್ದೀನಿ. ಇದು ಪಾರ್ಕ್ ಯಾವುದಪ್ಪ ಅಂದರೆ ನಾಮದ ಚಿಲುಮೆ ಅಂತ ಹೆಸರು. ನೋಡಿ, ಎಂಟ್ರೆನ್ಸ್ ಇದು. ಇಲ್ಲಿಂದ ಒಳಗಡೆ ಬಂದರೆ ಇಲ್ಲೆಲ್ಲ ಜಿಂಕೆಗಳೆಲ್ಲ ತುಂಬ ಇರುತ್ತೆ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಒಂದೇ ಒಂದಿದೆ. ಸೊ ಇವಾಗ ನಾನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಒಳಗಡೆ ಎಲ್ಲ ತುಂಬ ಜಿಂಕೆಗಳೆಲ್ಲ ಇದೆ ಇಲ್ಲಿ. ಇದು ನೋಡೋಕ್ಕಂತಲೇ ತುಂಬ ಜನ ಬರ್ತಾರೆ. ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ. ನಾವಂತೂ ಇಲ್ಲಿ ಬಂದಾಗೆಲ್ಲ, ತುಮಕೂರು ಹತ್ರ ಬಂದಾಗೆಲ್ಲ ನಾವು ಬರ್ತಾ ಇರ್ತೀವಿ. ತುಮಕೂರು ಹತ್ರ ಇಲ್ಲಿ ನಮ್ಮ ಅತ್ತೆ ನಮ್ಮ ಮಾವ ಇರ್ತಾರೆ. ಸೊ ಅವ್ರು ನೋಡೋಕ್ಕೆ ಅಂತ ಬಂದಾಗೆಲ್ಲನೂ ನಾವು ಇಲ್ಲಿ ಬರ್ತಾನೆ ಇರ್ತೀವಿ. ನೋಡಿ, ಈ ಪಾರ್ಕೆಲ್ಲ ನೋಡಿಕೊಂಡು ಸ್ವಲ್ಪ ಹಾಗೆ ಮೇಲೆ ಹೋದರೆ ಇಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ, ಇದು ರಾಮದೇವರು ಅವಾಗ ವನವಾಸಕ್ಕೆ ಅಂತ ಬಂದಾಗ ನಾಮ ಇಟ್ಕೊಳ್ಳೋಕ್ಕೆ ನೀರಿಲ್ಲ ಅಂದಾಗ ಬಾಣ ಹೊಡೆದ್ಬಿಟ್ಟು ನೀರು ತೆಗ್ದಿರೋ ಜಾಗ ಇದು. ಎನಿ ಟೈಮ್ ಬರ್ತಾನೆ ಇರುತ್ತೆ ನೀರು. ನೋಡಿ, ನಿಮಗೆ ಕಾಣ್ತಾ ಇದೆಯಲ್ಲ, ಬರ್ತಾನೆ ಇರುತ್ತೆ ಎನಿ ಟೈಮ್ ನೀರು. ತುಂಬ ಜನ ಇಲ್ಲಿ ಬಂದು ಈ ನೀರು ತುಂಬ ಪವಿತ್ರ ಅಂತ ಕುಡಿತಾರೆ. ಕೆಲವರೆಲ್ಲ ತಲೆ ಮೇಲೆಲ್ಲ ಹಾಕ್ಕೊಂತಾರೆ. ನೋಡಿ, ಇದು ಸುತ್ತ ಕಂಬಿ ಹಾಕಿದ್ದಾರೆ. ಅದೇ ಒಳಗಡೆ ಹೋಗಿ ಎಲ್ಲ ಗಲೀಜು ಮಾಡ್ತಾರೆ ಅಂತ ಸುತ್ತ ಎಲ್ಲ ಕಂಬಿ ಹಾಕಿದ್ದಾರೆ ನೋಡಿ. ಈ ಪ್ಲೇಸ್ ಎಲ್ಲ ನೋಡೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಆ ಕಡೆ ಬೆಟ್ಟ ಎಲ್ಲ ಕಾಣ್ತಾ ಇದೆಯಲ್ಲ ಅದು. ನೋಡಿ, ಮರಗಳೆಲ್ಲ ಇದಾವಲ್ವಾ, ಗಾಳಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನನಗಂತೂ ತುಂಬ ಇಷ್ಟ ಈ ಥರ ಪ್ಲೇಸಸ್ಗೆಲ್ಲ ಬರೋಕ್ಕೆ. ನೋಡಿ, ಇವಳು ನಮ್ಮ ಚಿಕ್ಕ ಬೇಬಿ, ಯಾವಾಗಲೂ ನಗ್ನಗ್ತಾ ಮಾತಾಡ್ಕೊಂಡಿರೋಳು. ಇವಾಗ ಸ್ವಲ್ಪ ಡಲ್ಲಾಗಿದ್ದಾಳೆ, ಅದಕ್ಕೊಂದು ರೀಸನ್ ಇದೆ. ಆವಾಗಲೇ ಅದು ರಾಮರು ಬಾಣ ಹೂಡಿದ ಜಾಗ ಅಂತ ತೋರಿಸಿದ್ನಲ್ಲ, ಆ ಪ್ಲೇಸಲ್ಲಿ ಆವಾಗಲೇ ಸ್ವಲ್ಪ ಕಾಲು ಜಾರಿ ಬಿದ್ದುಬಿಟ್ಲು, ಅದಕ್ಕೆ ಸ್ವಲ್ಪ ಡಲ್ಲಾಗಿದ್ದಾಳೆ. ಈ ಮಕ್ಕಳು ಅಂದರೆ ಅಷ್ಟೇ ಅಲ್ವಾ, ಬೀಳೋದು ಏಳೋದು ಎಲ್ಲ ತುಂಬಾ ಸಹಜ. ಹೇಳಿದ ಮಾತು ಕೇಳಲ್ಲ, ಓಡೋಗೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅದಕ್ಕೆ ಜಾರಿ ಬಿದ್ಲು ಆವಾಗಲೇ, ಅದರಿಂದ ಸ್ವಲ್ಪ ಡಲ್ಲಾಗಿದ್ದಾಳೆ. ಈ ಜಾಗ ಬಂದು ಅಲ್ಲೇ ಪಾರ್ಕ್ ಒಳಗಡೆ, ಅದೇ ನಾಮ ಚಿಲುಮೆ ಅಂತ ತೋರಿಸಿದ್ನಲ್ಲ, ಅಲ್ಲಿಂದ ಕೆಳಗಡೆ ಇಳಿದು ಬರಬೇಕಾದ್ರೆ ನೋಡಿ, ಇದು ನಂದಿದು ವಿಗ್ರಹ. ನಮ್ಮಿಬ್ಬರು ಬೇಬೀಸ್ನ ನೋಡಿ ಕೊಂಡಿಸಿ ಫೋಟೋ ತೆಗಿಯೋಣ, ವಿಡಿಯೋ ಮಾಡೋಣ ಅಂತ ಹೋದರೆ ನೋಡಿ ನಮ್ಮ ಸ್ಪೆಷಲ್ ಬೇಬಿ ನೋಡಿ, ಅವಳು ಮಾತು ಬರಲ್ಲ ಅವಳಿಗೆ, ಬಿಹೇವಿಯರಲ್ಲೂ ಸ್ವಲ್ಪ ಚಿಕ್ಕ ಮಕ್ಕಳ ಥರನೇ ಅವಳು. ನೋಡಿ, ಅವರಪ್ಪ ಬಂದರು, ಅವರಪ್ಪಂದು ಅವಳದು ಎಲ್ಲ ಫೋಸು. ನೋಡಿ, ನಾಮದ ಚಿಲುಮೆಯಿಂದ ಇವಾಗ ಗೊರವನಹಳ್ಳಿ ಡ್ಯಾಮ್ ಹತ್ರ ಬಂದಿದ್ದೀವಿ. ನಾಮದ ಚಿಲುಮೆಯಿಂದ ಗೊರವನಹಳ್ಳಿ ಹತ್ರ 18 ಕಿಲೋಮೀಟ್ರ್ ಆಗುತ್ತೆ. ದೇವಸ್ಥಾನ ಹತ್ರ ಎಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ, ಹಾಗಾಗಿ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಡ್ಯಾಮ್ ಹತ್ರ ಬಂದ್ವಿ. ಇದು ಡ್ಯಾಮ್ ಅಂತೂ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ನೋಡಿ, ಇದು ಸುತ್ತು ಕಂಬಿ ಹಾಕಿದ್ದಾರೆ. ಕಂಬಿ ಒಳಗಡೆಯಿಂದ ನಿಮಗೆ ವ್ಯೂ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ನೋಡಿ, ಅಲ್ಲಿ ಲಾಸ್ಟ್ ಅಲ್ಲಿ ಎಂಡಿಂಗ್ವರೆಗೂ ಅಲ್ಲಿವರೆಗೂ ಹೋಗ್ಬೋದು, ನಾವು ಅಷ್ಟು ದೂರ ಹೋಗಿಲ್ಲ. ಈ ಕಡೆನೇ ನಾನು ವಿಡಿಯೋ ಮಾಡಿಕೊಂಡು ಇಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ ಎಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ನೀರೆಲ್ಲ ಎಷ್ಟು ಚೆನ್ನಾಗಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡದಾಗೂ ಇದೆ ನೋಡಿ. ನೀರು ಇನ್ನೂ ತುಂಬ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋದಕ್ಕೆ.
ನೀರು ಜಾಸ್ತಿ ಬಂದರೆ ಅಲ್ಲಿ ನೀರೆಲ್ಲ ಹರಿಯುತ್ತಲ್ಲ, ಅದೆಲ್ಲ ಚೆನ್ನಾಗಿರುತ್ತೆ ನೋಡೋಕ್ಕೆ. ಗೊರವನಹಳ್ಳಿ ಅಂದರೆ ಲಕ್ಷ್ಮೀ ದೇವರಿರೋದು. ತುಂಬ ಜನ ಬರ್ತಾರೆ ಅಲ್ಲಿ. ಶುಕ್ರವಾರ ಅಂತೂ ತುಂಬ ಜನ ಇರ್ತಾರೆ. ಅಲ್ಲಿಂದ ಗೊರವನಹಳ್ಳಿಗೆ ಬಂದು ಲಕ್ಷ್ಮೀ ದರ್ಶನ ಮಾಡಿಕೊಂಡು ಆಮೇಲೆ ಇಲ್ಲಿ ಡ್ಯಾಮ್ ಹತ್ರ ಬರ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಇಲ್ಲೆಲ್ಲ ನೋಡೋದಕ್ಕೆ ಪ್ಲೇಸಸ್ಸು. ಇಲ್ಲಿ ಡ್ಯಾಮ್ ಹತ್ರನೂ ಒಂದೆರಡು ದೇವಸ್ಥಾನ ಇದೆ. ಒಂದು ಬಂದ್ಬಿಟ್ಟು ಲಕ್ಷ್ಮೀದು ಪಾದ ಅಂತ ಇದೆ. ಅಲ್ಲಿನೂ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು ನೀವು. ಅಲ್ಲಿಂದೆಲ್ಲ ವಿಡಿಯೋ ಮಾಡಿಲ್ಲ, ಹಾಗಾಗಿ ನಾನು ಡ್ಯಾಮದು ಮಾತ್ರ ವಿಡಿಯೋ ಮಾಡಿದ್ದೀನಿ. ಅದಕ್ಕೆ ಇದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ, ಇವಳು ನಮ್ಮ ಸ್ಪೆಷಲ್ ಬೇಬಿ, ನನ್ನ ದೊಡ್ಡ ಮಗಳು. ಇವಳಿಗೆ ಮಾತು ಬರಲ್ಲ, ಬಿಹೇವಿಯರಲ್ಲಿ ಸ್ವಲ್ಪ ಇನ್ನೂ ಚಿಕ್ಕ ಮಕ್ಕಳ ಥರ ಇದ್ದಾಳೆ, ಅಷ್ಟೊಂದು ಗೊತ್ತಾಗಲ್ಲ. ಹಾಗಾಗಿ ಯಾವಾಗಲೂ ನನ್ನ ಜೊತೆನೇ ಇರ್ತಾಳೆ ಅವಳು. ನೋಡಿ, ಎಲ್ಲ ಆಚೆ ಕರ್ಕೊಂಡು ಬಂದರೆ ತುಂಬ ಎಕ್ಸೈಟ್ಮೆಂಟ್ ಅವಳಿಗೆ. ಚಿಕ್ಕ ಪುಟ್ಟ ವಿಷಯಕ್ಕೂ ತುಂಬ ಖುಷಿ ಪಡ್ತಾಳೆ. ಈ ಕಡೆ ತುಮಕೂರು ಸೈಡ್ ಬಂದರೆ ನಿಮಗೆ ನೋಡುವಂಥ ಜಾಗಗಳು ತುಂಬಾ ಸಿಗುತ್ತೆ, ದೇವಸ್ಥಾನ ಎಲ್ಲನೂ. ತುಮಕೂರಲ್ಲೂ ಅಷ್ಟೇ ಸಿದ್ಧಗಂಗಾ ಬೆಟ್ಟ ಅಂತ ಬರುತ್ತಲ್ವ, ಅದು ತುಮಕೂರಲ್ಲೇ ಇರೋದು. ನಾವು ಅಲ್ಲಿ ಹೋದಾಗೆಲ್ಲನೂ ಹೋಗ್ತಾ ಇರ್ತೀವಿ. ಅಲ್ಲಿನೂ ಅಷ್ಟೇ ಬೆಟ್ಟ ಎಲ್ಲನೂ ಇದೆ, ಸ್ಟೆಪ್ಸ್ ಎಲ್ಲನೂ ಇದೆ, ತುಂಬ ಚೆನ್ನಾಗಿದೆ ಅದೂ ಪ್ಲೇಸ್ ನೋಡೋದಕ್ಕೆ. ನಾವು ಹೋಗೋಷ್ಟೊತ್ತಿಗೆ ನೈಟ್ ಆಗಿಬಿಟ್ಟಿತ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಇದಕ್ಕೆ ಹಿಂದಿನ ದಿವಸ ಎಲ್ಲ ಕುಣಿಗಲ್ಗೆಲ್ಲ ಹೋಗಿದ್ವಿ ಟೆಂಪಲ್ಗೆ. ಆಂಜನೇಯ ಸ್ವಾಮಿ ಟೆಂಪಲ್ 161 ಅಡಿ ಇದೆಯಲ್ಲ, ಅಲ್ಲೆಲ್ಲ ಹೋಗಿದ್ವಿ. ಆ ವಿಡಿಯೋಸನ್ನೆಲ್ಲ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡ್ಬೋದು. ಈ ಪ್ಲೇಸಸ್ಗೆಲ್ಲ ಬರಬೇಕಾದ್ರೆ ದಾರಿ ಬೇಕಾದರೆ ನೀವು ನನಗೆ ಕಮೆಂಟ್ ಮಾಡ್ಬೋದು. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಬಾಯ್.